ಲಗ್ನದಿಂದ ಐದನೇ ಭಾವದಲ್ಲಿ ಅಂದರೆ ಪಂಚಮ ಸ್ಥಾನದಲ್ಲಿ ರಾಹು ಸ್ಥಿತನಾಗಿದ್ದರೆ ಅನುನಾಸಿಕ ಸ್ವರದಿಂದ ಮಾತನಾಡುತ್ತಾನೆ, ಅಂದರೆ ಮೂಗಿನಲ್ಲಿ ಮಾತನಾಡುವುದು. ಪುತ್ರ ಹೀನನಾಗಿರುತ್ತಾನೆ. ಇವನಿಗೆ ಪುತ್ರಭಾಗ್ಯ ಇರುವುದಿಲ್ಲ. ಗುರುದೃಷ್ಟಿ ಇದ್ದು ಸಂತಾನವಾದರೆ ಒಂದೇ ಸಂತಾನವಾಗುತ್ತದೆ. ಕಠಿಣ ಮನುಷ್ಯ. ಇವನು ಜನಗಳ ಜೊತೆಯಲ್ಲಿ ರಫಾಗಿ ನಡೆದುಕೊಳ್ಳುತ್ತಾನೆ. ಇವನು ಹೊಟ್ಟೆ ನೋವಿನಿಂದ ಬಳಲುತ್ತಿರುತ್ತಾನೆ. ಭಯ ಜಾಸ್ತಿ ಇರುತ್ತದೆ. ಹಾಗೆ ದಯೆ ಧರ್ಮವನ್ನು ನೋಡುತ್ತಾನೆ. ದರಿದ್ರನಾಗಿರುತ್ತಾನೆ. ಸ್ತ್ರೀ ನಿಮಿತ್ತ ದುಃಖಿ, ಅಂದರೆ ಸ್ತ್ರೀಯರ ಸಹವಾಸ ಮಾಡಿ ಮೋಸ ಹೋಗುವುದು ಅಥವಾ ಅವರನ್ನು ನಂಬಿ ಮೋಸ ಹೋಗುವುದು, ಹಾಗೆ ದುಃಖಿಯಾಗಿರುತ್ತಾನೆ. ಪ್ರಣಯ ಕಲಹಿಯಾಗಿರುತ್ತಾನೆ. ಗುಲ್ಮ ರೋಗಿಯಾಗಿರುತ್ತಾನೆ. ಅದೃಷ್ಟಹೀನನಾಗುತ್ತಾನೆ. ಕರ್ಮಫಲ ಸಿಗದಾತನು, ಅಂದರೆ ಇವನು ಯಾವುದೇ ಕರ್ಮವನ್ನು ಮಾಡಿದರೂ ಆ ಕರ್ಮಕ್ಕೆ ತಕ್ಕ ಫಲವನ್ನು ಇವನಿಗೆ ಸಿಗುವುದಿಲ್ಲ. ಕೂಲಿ ಮಾಡಿದರೂ ಇವನಿಗೆ ಕಡಿಮೆ ಕೂಲಿಯೇ ಸಿಗುತ್ತದೆ. ಚಂದ್ರ ಯೋಗದ ರಾಹುವಾದರೆ ಸಂತಾನ ನಾಶವಾಗುತ್ತದೆ. ಚಂದ್ರನು ಯುತಿಯಲ್ಲಿಲ್ಲದಿದ್ದರೆ, ಚಂದ್ರನಿಗೆ ರಾಹುವಿಗೆ ಲಗ್ನಕುಂಡಲಿಯಲ್ಲಿ ಸಂಬಂಧವಿಲ್ಲದಿದ್ದರೆ ಪುತ್ರನೋರ್ವನಿರುವ ಮಲಿನನು, ಅಂದರೆ ಒಂದು ಗಂಡು ಮಗುವಿರುತ್ತದೆ, ಅವನೂ ಸಹ ಸರಿಯಾಗಿ ಜೀವನವನ್ನು ಮಾಡುವುದಿಲ್ಲ. ಹೀಗೆ ಪಂಚಮ ಸ್ಥಾನದ ರಾಹುವಿಗೆ ಸಂತಾನ ವಿಷಯವಾಗಿ ಅಥವಾ ಹೊಟ್ಟೆಯ ವಿಷಯವಾಗಿ ಇವನು ಸಾಕಷ್ಟು ಜೀವನದಲ್ಲಿ ಬಳಲಿ ಬೆಂಡಾಗುತ್ತಾನೆ. ಇದು.